916 hallmark ಅಂತ ಇರುತ್ತೆ. ಯಾಕೆ ಅಂತಂದರೆ ಈ 916 ಹಾಲ್ಮಾರ್ಕು ನಿಮಗೆ ಚಿನ್ನದ ಗುಣಮಟ್ಟ ಅಶ್ಯೂರ್ ಮಾಡೋದಕ್ಕೋಸ್ಕರ ಇರುವಂತಹದ್ದು. ಹಾಗಾಗಿ ನೀವು ಯಾವುದೇ ರೀತಿ ಆಭರಣಗಳನ್ನು ತೆಗೆದುಕೊಂಡಾಗ 916 ಹಾಲ್ಮಾರ್ಕ್ ಇರೋದನ್ನೇ ತೆಗೆದುಕೊಳ್ಳಿ. 916 ಅಂತಂದರೆ ಯಾವುದೇ ಒಂದು ಆಭರಣ ಮಾಡಬೇಕಾದ್ರೆ ನಿಮಗೆ 91.6% ಮಿನಿಮಮ್ಮು ನಿಮಗೆ ಚಿನ್ನದ ಅಂಶ ಇರಬೇಕು. ಅಷ್ಟು ಅಂಶ ಇದೆ ಅಂತ ಕೊಡುವಂಥ ಸರ್ಟಿಫಿಕೇಟ್ ಅದು. ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವು ಅದಕ್ಕೆ ತಾಮ್ರ ಅಥವಾ ಇತರ ಲೋಹಗಳನ್ನು ಮಿಕ್ಸ್ ಮಾಡಿದಾಗ 60% ಚಿನ್ನ ಇದೆ, 40% ಇತರ ಲೋಹ ಇದೆ ಅಂದರೆ ಚಿನ್ನದ ಬೆಲೆಗೆ ತಾಮ್ರಕ್ಕೆ ಕೊಟ್ಟಿರ್ತೀರ. ಹಾಗಾಗಿ ಯಾರು ಅಂಗಡಿಯವರು ನಿಮಗೆ ಮಾರ್ತಾರೆ ಅವರಿಗೆ ಬಂಪರ್ ಲಾಭ ಆಗುತ್ತೆ, ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ನೀವು ಲಾಸ್ ಮಾಡ್ಕೋಬಾರ್ದು ಅಂತಂದಾಗ 916 ಮಾರ್ಕಿನ ಚಿನ್ನದ ಆಭರಣಗಳನ್ನು ತೆಗೆದುಕೊಳ್ಬೇಕು. ಹಾಗಾಗಿ ನೀವು ಪ್ರತಿದಿನ ನೋಡಿದಾಗ 24 ಕ್ಯಾರೆಟ್ ಬೆಲೆ ಬದಲಾವಣೆ ಇರುತ್ತೆ, 22 ಕ್ಯಾರೆಟ್ ಬೆಲೆ ಬದಲಾವಣೆ ಇರುತ್ತೆ. ಯಾಕೆ ಅಂತಂದರೆ ಆ 9 ಗ್ರಾಮ್ ಚಿನ್ನದ ವ್ಯತ್ಯಾಸ ಏನಿದೆ ಅದಕ್ಕೆ ತಾಮ್ರ ಇರುತ್ತೆ, ಹಾಗಾಗಿ ಅದಕ್ಕೆ ಚಿನ್ನದ ಬೆಲೆ ಅವರು ಹಾಕೋದಿಲ್ಲ. ಹಾಗಾಗಿ 22 ಕ್ಯಾರೆಟ್ ಬೆಲೆ ಕಡಿಮೆ ಇರುತ್ತೆ.